ಅಯ್ಯೋ ಇವ್ ನಮ್ಮನ್ನ.
ಸರ್, ಲೈಫಲ್ಲಿ ಚೆನ್ನಾಗಿದ್ದೀರಾ ಸರ್? ಆರಾಮಾಗಿದ್ದೀರಾ?
ಉಸಿರಾಡಕ್ ಆಗ್ದಂಗ ಆಗೋತ್ ನಿಮ್ಮ.
ಯಾರು ಗೊತ್ತಾಗ್ಲಕ್ಕ?
ನಾನ್ ಕೆಂಪಮ್ಮ.
ಕೆಂಪಮ್ಮ, ನಿಮ್ಮ ಫುಲ್ ಕೇಸ್ ನಮಗೆ ಯಾಕೆ ಟೆನ್ಷನ್ ತತ್ತೆ ನಿನ್ ತಾಯಿನ ಕ್ಯಾಯ.
ನೀನ್ ಕರೆಕ್ಟ್ ಆಗಿದ್ದು ನಾಲ್ಕು ಜನಕ್ಕೆ ಬುದ್ಧಿ ಹೇಳಲೇ ಲೋಪಾರ್ ನನ್ ಮಗನೇ.
ಏ ಅಕ್ಕ, ನಿನ್ಗೇನೋ ತಿಕ್ಕಾ ನಿಂಪಂಡಿಕ್ತೆ ನನಗೆ ತಿಕ್ಕಾ ಇಡ್ಸ್ಬೇಡ ನನಗೆ.
ಕಣ್ ಕಾಣಲ್ವಲ್ಲೋ, ಕುಡ್ದು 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 ಕಣ್ಣೆಲ್ಲ ಮಂಜಾಗಿ ಪೊರೆ ಬಂದು ಕುಂತವಲ್ಲೋ.
ನಕ್ಕನ್ ಮೆರಿ, ಅದೆಷ್ಟು ದಿನ ಮೆರಿತೀಯ ಮೆರಿ, ನಿನ್ ನಕ್ಕನ್ ಇನ್ ಮೇಲೆ ನಾನು ಮಾಡ್ತೀನಿ.
ಬಂದರು, ಅರ್ಧ ಗಂಟೆಯಲ್ಲಿ ಮಾಡಿದ್ರು, ಒಂದು ಗಂಟೆಯಲ್ಲಿ ಬಿಟ್ಟರು. ಕೋಟ್ಯಾಂತರ ಜನ ನೋಡಿದ್ರು, ಒಳ್ಳೆ ಕಾಸಾಯಿತು. ಒಂದು thanks ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯಿ ಇಲ್ಲ.